ಈಗ ಗಾಳಿಗೆ ಇರೋಕ್ಕಾಗ್ತಾ ಇಲ್ಲ. ರಾತ್ರಿ ಎಲ್ಲ ನೋಡ್ರಿ, ಇಲ್ಲಿ ಹೊಡ್ತಾ ಬಿದ್ದಿರೋದು ಗಾಳಿಗೆ.
ಒಂದು ಟ್ಯಾಗ್ರಿ ಗಿಗ್ರಿ ಕಳಿಸಿದ್ರೆ ನಮ್ಮ ಐತಲ್ಲ ಸೀಟು ನೀವೇ ಐತಲ್ಲ ತೆಗ್ದು ಹಾಕಿದ್ರೆ ನಾವು ಐತಲ್ಲ ತಕ್ಕೊಂಡು ಹೋಗ್ತೀರಿ ನಮ್ಮ ಸೀಟು.
ಆರನೇ ತಾರೀಕಿಗೆ ಕಾಮಗಾರಿ ಶುರು ಆಗ್ಬೇಕು.
ಇಡೀ ಎಲ್ಲ ಜನಕ್ಕೂ ಒಂದು ಇಸ ಕೊಟ್ರಂತಂದ್ರ ಹಂಗ ಇಲ್ಲೇ ಪ್ರಾಣ ಬಿಡಕ್ಕೂ ಸ ಎಲ್ಲ ರೆಡಿ ಇದಾವೆ.
ಸ್ಮಾರ್ಟ್ ಸಿಟಿ ರಿಂಗ್ ರೋಡ್ಗಾಗಿ ನಮ್ಮ ಮನೆಗಳನ್ನ ವಶಪಡಿಸಿಕೊಂಡು ನಮ್ಮನ್ನ ಒಕ್ಕಲೆಬ್ಬಿಸಿದರು. ಒಂದು ತಿಂಗಳಲ್ಲಿ ಸಂಪೂರ್ಣವಾಗಿ ಪುನರ್ವಸತಿ ಕಲ್ಪಿಸುವುದಾಗಿ ಹೇಳಿದ್ದರು. ಆದರೆ ಈಗ ಆರು ತಿಂಗಳು ಕಳೆದಿವೆ. ನಮಗೆ ಯಾವುದೇ ಪುನರ್ವಸತಿ ಮೂಲ ಸೌಕರ್ಯ ದೊರೆತಿಲ್ಲ. ಬದುಕು ದುಸ್ತರವಾಗಿದೆ. ಬಿಸಿಲು, ಗಾಳಿ, ಮಳೆಯ ನಡುವೆ ವಿಷಜಂತುಗಳ ಆತಂಕದಲ್ಲಿ ದಿನನಿತ್ಯ ಬದುಕುವಂತಾಗಿದೆ. ಇದು ದಾವಣಗೆರೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ರಸ್ತೆಗಾಗಿ ತಮ್ಮ ಮನೆಗಳನ್ನ ಕಳೆದುಕೊಂಡ ರಾಮಕೃಷ್ಣ ಹೆಗಡೆ ನಗರದ ನಿವಾಸಿಗಳ ಗೋಳು.
ರಾಮಕೃಷ್ಣ ಹೆಗಡೆ ನಗರದ ಜನರನ್ನ ಸುಮಾರು ಐನೂರು ಕುಟುಂಬಗಳನ್ನ ಸ್ಥಳಾಂತರ ಮಾಡಿದ್ರು. ಆ ಸ್ಥಳಾಂತರ ಮಾಡಿದಂತ ಕುಟುಂಬಗಳನ್ನ ಯಾವುದೇ ಮೂಲ ಸೌಕರ್ಯಗಳಿಲ್ಲದೆ ನೀರು, ವಿದ್ಯುತ್, ರಸ್ತೆ, ಶೌಚಾಲಯ ಮತ್ತು ಇನ್ನಿತರ ಯಾವುದೇ ಸೌಕರ್ಯಗಳಿಲ್ಲದೆ ಇಲ್ಲದೆ ಇರತಕ್ಕಂತ ಒಂದು ಖಾಲಿ ಜಮೀನಿಗೆ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಮೊನ್ನೆ ರಾತ್ರಿ ಸುಳಿದಂತ ಸುರಿದಂತಹ ಭಾರಿ ಬಿರುಗಾಳಿ ಮಳೆಗೆ ಶೆಡ್ಗಳು ಯಾವ ರೀತಿ ಕೊಚ್ಚಿ ಹೋಗಿದೆ ನೋಡ್ಬೋದು. ಶೆಡ್ಗಳಿಂದ ಶೀಟ್ಗಳು ಹಾರೋಗಿದೆ, ಮನೆಗಳು ಬಿದ್ದೋಗಿದೆ. ಈ ಮನೆಗಳಲ್ಲಿ ಮಕ್ಕಳು ಮರಿಗಳು ವಾಸ ಮಾಡ್ತಾ ಇದ್ದಾರೆ. ಮತ್ತೆ ಎರಡು ದಿವಸದಿಂದ ಸುರಿದ ಮಳೆಗೆ ಇಲ್ಲಿನ ಶೆಡ್ಗಳೆಲ್ಲ ಬಹುತೇಕ ಶೆಡ್ಗಳು ನೆಲಸಮ ಆಗಿದೆ. ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿಗೆ ಬಂದು ಇವರ ಸಮಸ್ಯೆಗಳನ್ನ ವಿಚಾರಿಸಿಲ್ಲ. ಆದ್ರೆ ನಿನ್ನೆ ಮಹಾನಗರ ಪಾಲಿಕೆ ಆಯುಕ್ತರು ಒಂದು ಹಳೆ ಬೇ ಹೆಗಡೆ ನಗರಕ್ಕೆ ಭೇಟಿ ಕೊಟ್ಟು ಇಲ್ಲಿಂದ ಸ್ಥಳಾಂತರ ಆಗಿ ಜೂನ್ ಆರರ ನಂತರ ಇಲ್ಲಿ ಕಾಮಗಾರಿಗಳನ್ನು ಸ್ಟಾರ್ಟ್ ಮಾಡಿ ನಿಮಗೆ ಸುವ್ಯವಸ್ಥಿತ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಯಾವುದೇ ಪ್ರತಿನಿಧಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಬೇರೆ ಜಿಲ್ಲಾಧಿಕಾರಿಗಳ ಯಾರೂ ಬಂದಿಲ್ಲ. ಇತ್ತೀಚೆಗೆ ತಾನೇ ನಿನ್ನೆಯಿಂದ ಒಂದು ಗಂಜಿ ಕೇಂದ್ರವನ್ನು ಶುರು ಮಾಡಿದ್ದಾರೆ, ಅದು ಕೂಡ ನಿರ್ಮಾಣ ಹಂತದಲ್ಲಿದೆ. ಇವರ ಕಷ್ಟಗಳನ್ನ ಯಾರೂ ಕೇಳ್ತಾ ಇಲ್ಲ. ಇದು ಇಲ್ಲಿನ ಸಮಸ್ಯೆ. ಮುಂದೆ ಇವರ ಸಮಸ್ಯೆ ಯಾವ ರೀತಿ ಇದೆ ಅಂತ ಕೇಳೋಣ, ಅವ್ರ ಬಾಯಲ್ಲೇ ಬನ್ನಿ.
ಗಾಳಿಗೆಲ್ಲ ಹೋಗ್ಬಿಟ್ಟ ಸರ್, ಗಾಳಿಗೆ ಪೂರ್ತಿ ಏನೈತಲ್ಲ ಬಿದ್ದಾವು. ಶೆಡ್ ಎಲ್ಲ ಹಾಕೊಳಕ ನಾಲ್ಕು ಸೀಟ್ ಕೊಟ್ಟಿದ್ರು. ಈಗ ನೋಡ್ರಿ ಎಲ್ಲ ಕಿತ್ಕೊಂಡು ಹೋಗ್ರಿ ನೀವು, ಜಾಗ ಮಾಡ್ಕೊಡ್ತೀನಿ ಅಂತ ಹೇಳಕತ್ತಿದ್ರು. ಮನೆ ಕಟ್ಸ್ಕೊಡ್ತೀನಿ ಅಂತ ಏನು ಈಗ ಆರು ತಿಂಗಳ ಆತವ್ರು, ಮೂರು ತಿಂಗಳ ಮುಂಚೆ ನೇತಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ಏನು ಇಲ್ಲಿ ತನಕನೂ ಆರು ತಿಂಗಳಾದ್ರೂ ಮಾಡ್ಕೊಟ್ಟಿಲ್ಲ ಅವರು. ಈಗ ಗಾಳಿಗೆ ಇರೋಕ್ಕಾಗ್ತಾ ಇಲ್ಲ. ರಾತ್ರಿ ಎಲ್ಲ ನೋಡ್ರಿ ಇಲ್ಲಿ ಹೊಡ್ತಾ ಬಿದ್ದಿರೋದು ಗಾಳಿಗೆ. ಶೆಡ್ ಎಲ್ಲ ಕಿತ್ಕೊಂಡ್ ಬಂದೀವಿ.
ಈಗ ಮನೆಗೆ ನನಗೆ ಬಾಡಿಗೆ ಇಲ್ಲ ತಗೊಂಡು ಹೋಗೋಕೆ ಕಿತ್ಕೊಂಡು. ನಾವು ಹೆಂಗೆ ಇದು ಮಾಡ್ಬೇಕ್ರಿ ಹೇಳ್ರಿ ನೀವು? ಹಾಂ, ಒಂದು ಟ್ಯಾಗ್ರಿ ಗಿಗ್ರಿ ಕಳಿಸಿದ್ರೆ ನಮ್ಮ ಐತಲ್ಲ ಸೀಟು ನೀವೇ ಐತಲ್ಲ ತೆಗ್ದು ಹಾಕಿದ್ರೆ ನಾವು ಐತಲ್ಲ ತಕ್ಕೊಂಡು ಹೋಗ್ತೀರಿ ನಮ್ಮ ಸೀಟು.
ಈಗ ಮತ್ತೆ ತಕೊಂಡು ಹೋಗಿ ಅಂದಂಗೆ ಕುಂತಾರ. ಮತ್ತೈತಿಲ್ಲ ಸೈಡ್ ಅದು ರೆಡಿ ಮಾಡ್ತಾರಿಲ್ಲ ಅಂತ ನಮಗೆ ಏನು ಗೊತ್ತಿಲ್ಲ.
ದಾವಣಗೆರೆಯಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ರಿಂಗ್ ರೋಡ್ ನಿರ್ಮಾಣ ಮಾಡಲಾಗುತ್ತಿದೆ. ಅದಕ್ಕಾಗಿ ರಾಮಕೃಷ್ಣ ಹೆಗಡೆ ನಗರದಲ್ಲಿ ಹಲವಾರು ಮನೆಗಳ ಭೂಮಿಯನ್ನ ಜಿಲ್ಲಾಡಳಿತ ಮತ್ತು ಸ್ಮಾರ್ಟ್ ಸಿಟಿ ಪ್ರಾಧಿಕಾರ ಸ್ವಾಧೀನಪಡಿಸಿಕೊಂಡಿವೆ. ಅಲ್ಲಿದ್ದ ನಿವಾಸಿಗಳನ್ನು ದೊಡ್ಡಬಾತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಖಾಲಿ ಜಾಗದಲ್ಲಿ ತಾತ್ಕಾಲಿಕ ಶೆಡ್ಗಳಿಗೆ ಸ್ಥಳಾಂತರಿಸಲಾಗಿದೆ. ಆದರೆ ಆ ಶೆಡ್ಗಳಲ್ಲಿ ವಾಸಿಸುತ್ತಿರುವ ಜನರ ಬದುಕು ಈಗ ಮತ್ತಷ್ಟು ದುಸ್ತರವಾಗಿದೆ. ಕಳೆದ ಆರು ತಿಂಗಳಿಂದ ಅಲ್ಲಿನ ನಿವಾಸಿಗಳು ಈ ಶೆಡ್ಗಳಲ್ಲಿ ವಾಸಿಸುತ್ತಿದ್ದಾರೆ. ಚಳಿ ಬಿಸಿಲಿನಲ್ಲಿ ಬಳಲುತ್ತಿದ್ದಾರೆ. ವಿಷಜಂತುಗಳ ಹಾವಳಿಯಿಂದ ಹೈರಾಣಾಗಿದ್ದಾರೆ. ಇದೀಗ ಗಾಳಿ ಮಳೆಯು ಆರಂಭವಾಗಿದ್ದು ಅಪಾಯದ ಆತಂಕ ಎದುರಾಗಿದೆ. ಇತ್ತೀಚೆಗೆ ಸುರಿದ ಮಳೆ ಮತ್ತು ಬಿರುಗಾಳಿಗೆ ನೂರಕ್ಕೂ ಹೆಚ್ಚು ಶೆಡ್ಗಳು ನಾಶವಾಗಿವೆ. ಬಟ್ಟೆ, ಆಹಾರ ಸಾಮಗ್ರಿಗಳು ಹಾಳಾಗಿವೆ. ಹಲವು ಮನೆಗಳ ಮೇಲೆ ವಿದ್ಯುತ್ ಕಂಬಗಳು ಉರುಳಿವೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯವಾಗಿಲ್ಲ. ಜನರು ಬೀದಿಯಲ್ಲಿ ಅಡುಗೆ ಮಾಡಿಕೊಂಡು ತಿನ್ನುವ ಪರಿಸ್ಥಿತಿ ಎದುರಾಗಿದೆ. ಅಲ್ಲಿನ ನಿವಾಸಿಗಳು ದಿನನಿತ್ಯ ಅಧಿಕಾರಿಗಳಿಗೆ ಶಾಪ ಹಾಕುತ್ತಾ ತಮ್ಮ ಅಳಲು ತೋಡಿಕೊಳ್ಳುತ್ತಿದ್ದಾರೆ.
ಅಲ್ಲಿಂದ ಕಿತ್ತು ಇಲ್ಲಿ ಮನಿ ಕಟ್ಟ ಜಾಗ ಕೊಡ್ತಾವಿ, ಹಾ ನಿಮಗೆ ವ್ಯವಸ್ಥೆ ಮಾಡ್ತೇವೆ ಅಂದಿದ್ಕ ಇಲ್ಲಿ ತಗೊಂಬಂದು ವಸ್ತ್ರ ಮುನ್ಸಿಪೇಟೆಯವ್ರು ಏರ್ಕಂಡ್ ಏರ್ಕಂಡ್ ನಾವು ಕಾಯ್ದು ಬಿಸ್ಲಾಗ ಇದ್ರಾಗ ಕಾದ್ ಕಾದ್ ಕಾದು ಮಳಿ ಬಂತು. ಮತ್ತೆ ಮಳೆಯಾಗ ಇರೋ ಉಂಟೇನು ಇರಕ್ಕಾಗಲ್ಲ. ರಾತ್ರಿ ರಾತ್ರಿ ಮಕ್ಳು ಮರಿ ಹಂಗ ರಾತ್ರಿ ಹಂಗ ಕೇಕಿ ಹೊಡಿತಾರ ಸಿಡ್ಲಿಗ ಗುಡುಗಿಗ. ಆ ರಾತ್ರಿ ನೋಡಿದ್ರ ಇಷ್ಟಿಷ್ಟು ಇದು ಚೌಳು, ಇಂತಿಂತ ಚೌಳು, ಇದ್ರಾಗ ಜೀವನ ಮಾಡೋದು ಉಂಟೇನು? ಇಲ್ಲ ಇಲ್ಲ ಆಗೋದಿಲ್ಲ ಅಂತಂತಂದ್ರ ಇಡೀ ಎಲ್ಲ ಜನಕ್ಕೂ ಒಂದ್ ಇಸ ಕೊಟ್ರಂತಂದ್ರ ಹಂಗ ಇಲ್ಲೇ ಪ್ರಾಣ ಬಿಡಕ್ಕೂ ಸ ಎಲ್ಲ ರೆಡಿ ಇದಾವೆ.
ರಾತ್ರಿ ಮಳೆಗೆ ವಿದ್ಯುತ್ ಕಂಬ ಬಿದ್ದಿವೆ. ಅದೃಷ್ಟವಶಾತ್ ಯಾರಿಗೂ ಅಪಾಯವಾಗಿಲ್ಲ. ಕುಡಿಯಲು ಶುದ್ಧ ನೀರಿಲ್ಲ. ಬಯಲೇ ನಮಗೆ ಶೌಚಾಲಯವಾಗಿದೆ. ಏನನ್ನೇ ಕೊಳ್ಳಬೇಕು ಎಂದರೂ ಎಂಟು ಕಿಲೋಮೀಟರ್ ದೂರ ಹೋಗಬೇಕು. ಮೂಲಭೂತ ಸೌಕರ್ಯ ಇಲ್ಲದ ಜಾಗಕ್ಕೆ ನಮ್ಮನ್ನು ತಂದು ಬಿಟ್ಟು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ ಕೈ ತೊಳೆದುಕೊಂಡಿದೆ ಎಂದು ಬೇಸರ ವ್ಯಕ್ತಪಡಿಸುತ್ತಾರೆ ಸ್ಥಳೀಯರು.
ಇಲ್ಲಿ ಯಾವ ರೀತಿ ಇಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯ ಇದೆಯೋ ಇಲ್ಲೋ ಅಂತ. ಸೊ ನಮ್ಮ ಒಂದು ಬೇಡಿಕೆ ಏನಿದೆ ಅಂದ್ರೆ, ಸತತವಾಗಿ ಮೂವತ್ತು ವರ್ಷದಿಂದ ಇವರು ಸಮಸ್ಯೆ ಬಗೆಹರಿದಿಲ್ಲ, ಈಗಲೂ ಕೂಡ ಸಮಸ್ಯೆ ಆಗಿ ಉಳಿದಿದೆ. ಸೊ ಇವರಿಗೆ ಮೂಲಭೂತ ಸೌಕರ್ಯ, ಶಾಶ್ವತ ಮನೆ, ಮತ್ತೆ ಇಲ್ಲಿ ಹಾಸ್ಪಿಟ್ಲ್ ಇರ್ಬೋದು, ಶಾಲೆ ಇರ್ಬೋದು, ಯಾವ ಸವಲತ್ತು ಇಲ್ಲಿ ಇಲ್ಲ. ಸೊ ನಾವು ಪದೇ ಪದೇ ಬೇ ಬೇರೆ ಬೇರೆ ಸಂಘಟನೆಯವರು ಇಲ್ಲಿ ಬಂದು ಈ ಒಂದು ಹೋರಾಟ ಮಾಡ್ತಾ ಇದ್ದೆವು. ಆದ್ರೆ ಇದಕ್ಕೆ ಕೊನೆ ಯಾವಾಗ ಅಂತ ಪ್ರಶ್ನೆ ಆಗಿ ಉಳಿದಿದೆ.
ನೋಡ್ರಿ, ಒಬ್ಬ ಮನುಷ್ಯ ಬದುಕಬೇಕಂದ್ರೆ ಮೂಲ ಸೌಕರ್ಯ ಇರಲೇಬೇಕು. ಅದು ಯಾರೇ ಆಗಿರಲಿ, ಅವ್ರು ಎಂಥರೇ ಆಗಿರಲಿ, ಯಾವುದೇ ಇದು ಇದ್ರೂ ಸಹ ಮೂಲ ಸೌಕರ್ಯ ಭಾಳ ಪ್ರಾಮುಖ್ಯತೆ ಇರುತ್ತೆ. ಒಂದು ರಸ್ತೆ ಆಗಿರ್ಬೋದು, ಮನೆ ಆಗಿರ್ಬೋದು, ನಲ್ಲಿ ನೀರು, ಚರಂಡಿ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಶಾಲೆ ಆಗಿರ್ಬೋದು, ವಾಹನ ದಟ್ಟಣೆ ಆಗಿರ್ಬೋದು, ಯಾವುದೇ ರೀತಿ ಆಗಿರಲಿ, ಆಮೇಲೆ ಆಸ್ಪತ್ರೆ ಆಗಿರಲಿ, ಪ್ರತಿಯೊಂದು ಸಹ ಕೊಡೋದು ಒಬ್ಬ ಇವ್ರದ್ದು ಸರ್ಕಾರದ್ದು ಒಂದು ಕರ್ತವ್ಯ ಆಗಿರುತ್ತೆ. ಆದರೆ ಇಲ್ಲಿ ಹೆಗಡೆ ನಗರದ ತೆ- ಆರು ತಿಂಗಳಿಂದ ಇಲ್ಲಿಂದ ಅವರಿಗೆ ಎಲ್ಲ ಸ್ಥಳಾಂತರ ಮಾಡಿದರೂ ಸಹ ಇಲ್ಲಿ ಯಾವುದೇ ರೀತಿ ಐತಲ್ಲ, ಅವರಿಗೆ ಯಾವುದೇ ರೀತಿ ಸೌಕರ್ಯಗಳು ಕೊಡ್ತಾ ಇಲ್ಲ.
ಇಲ್ಲಿಂದ ಜನ ಈಗೇನು ಬಾಡಿಗೆ ಮನೆಗೆ ಹೋಗ್ತಾ ಇದ್ದಾರೆ, ಆ ಬಾಡಿಗೆ ಹಣವನ್ನು ಸಂಬಂಧಪಟ್ಟಂಥ ಮಹಾನಗರ ಪಾಲಿಕೆನೇ ಭರಿಸಬೇಕೇ ಹೊರತು ಅದು ಮತ್ತೆ ಜನರಿಂದ ಕೊಡೋಂಥದ್ದು ಆಗಬಾರ್ದು. ಮತ್ತು ತಕ್ಷಣಕ್ಕೇನೆ ಆರನೇ ತಾರೀಕಿಗೆ ಕಾಮಗಾರಿ ಶುರು ಆಗಬೇಕು. ಶುರು ಆಗದೆ ಇದ್ದರೆ ಖಂಡಿತ ನಾವು ಕಾನೂನು ಹೋರಾಟವನ್ನು ಕೈಗೆತ್ತಿಕೊಳ್ಳೋಕ್ಕೆ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ನಾವು ಮಾಡ್ತೀವಿ.
ಇಲ್ಲಿನ ಜನರ ಸಮಸ್ಯೆಗಳ ಬಗ್ಗೆ ಪ್ರತಿಕ್ರಿಯಿಸಿದ ಮಹಾನಗರ ಪಾಲಿಕೆ ಆಯುಕ್ತೆ ರೇಣುಕಾ, ದಿಢೀರ್ ಸುರಿದ ಮಳೆಗೆ ಅವ್ಯವಸ್ಥೆ ಉಂಟಾಗಿದ್ದು ಮನೆಗಳ ನಿರ್ಮಾಣಕ್ಕೆ ವಸತಿ ಇಲಾಖೆಗೆ ಇಪ್ಪತ್ಮೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ನೀತಿ ಸಂಹಿತೆ ಇರುವ ಕಾರಣ ಅನುಮೋದನೆ ವಿಳಂಬವಾಗಿದೆ. ಶೀಘ್ರವೇ ಸಮಸ್ಯೆಗಳನ್ನ ಪರಿಹರಿಸಿ ಮನೆ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸುತ್ತೇವೆ ಎಂದು ಹೇಳಿದ್ದಾರೆ.
ಅದು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತು ವರ್ಷದಿಂದ ಆ ರಿಂಗ್ ರಸ್ತೆಯಲ್ಲಿ, ಅಥಾರಿಟಿ ರಿಂಗ್ ರಸ್ತೆಯಲ್ಲಿ ಒತ್ತು ಮಾಡಿ ಒತ್ತುವರಿ ಮಾಡಿಕೊಟ್ಟು ಒತ್ತುವರಿ ಮಾಡಿಕೊಂಡಿದ್ರು.
ಹಾಂ ಹಾಂ ಮೇಡಮ್.
ಅದನ್ನು ನಾವು ಪ ಮಹಾನಗರ ಪಾಲಿಕೆಯಿಂದ ಸುಮಾರು ಒಂದು ಹನ್ನೆರಡು ಎಕರೆಯಷ್ಟು ಜಾಗ ಪ್ರೈವೇಟ್ ಇವರಿಂದ ಖರೀದಿ ಮಾಡಿ ಲೇಔಟ್ ಅಪ್ರೂವಲ್ ಮಾಡಿ ಅವ್ರಿಗೆ ಹಕ್ಕುಪತ್ರ ಕೂಡ ಇನ್ನೂರ ಐವತ್ನಾಲ್ಕು ಜನಕ್ಕೆ ಕೊಟ್ಟಿದ್ದೀವಿ. ಇನ್ನು ನೂರ ಐವತ್ನಾಲ್ಕು ಜನ ಕೂಡ ಸೆಕೆಂಡ್ ಸ್ಟೇಜಲ್ಲಿ ಪ್ರಸ್ತಾವನೆ ಸರ್ಕಾರಕ್ಕೆ ಕಳಿಸಿದ್ದೀವಿ. ಅವ್ರಿಗೆ ಟೆಂಪ್ರವರಿ ಆಗಿ ರಸ್ತೆ ಮತ್ತು ಚರಂಡಿ, ಕುಡಿಯುವ ನೀರಿಗೆ ಬೋರ್ವೆಲ್ ಹಾಕಿ ಪೈಪ್ಲೈನ್ ಹಾಕ್ಕೊಟ್ಟಿದ್ವಿ. ಕಂಬಗಳು ಮತ್ತು ಸ್ಟ್ರೀಟ್ ಲೈಟ್ ಕೂಡ ಹಾಕ್ಕೊಟ್ಟಿದ್ವಿ. ಮತ್ತು ನಿರ್ಮಿತಿ ಕೇಂದ್ರದಿಂದ ಟೆಂಪ್ರವರಿಗೆ ಶೆಡ್ ಹಾಕಿಕೊಟ್ಟಿದ್ರು. ಈ ಇದ್ದಕ್ಕಿದ್ದಂಗೆ ಮೊನ್ನೆ ಮಳೆ ಬಂದು ಕೆಲವು ಶೆಡ್ಸು ಬಿಸ್ ಬಿಸ ಬಿದ್ದೋಗಿತ್ತು. ಆಮೇಲೆ ಅವರು ನಾವು ಅವ್ರಿಗೆ ನಾವು ಪಾಲಿಕೆಯಿಂದ ಕೂಡ ಕೆಲವು ಸಿಬ್ಬಂದಿ ಕಳಿಸಿ ಅವ್ರಿಗೆ ಏನು ಬೇಕೋ ಸಪೋರ್ಟು ಹೆಲ್ಪ್ ಮಾಡಿದ್ದೀವಿ ಸಿಬ್ಬಂದಿ ಕಡೆಯಿಂದ. ಮತ್ತು ಅವರು ಒಂದು ವಾಟರ್ ಪ್ರೂಫಿಂಗ್ ಶೆಡ್ ಒಂದು ಹಾಕ್ಕೊಡಿ ಅಂತ ಕೇಳಿದ್ರು, ಅದು ಕೂಡ ನಮ್ಮ ಕಾರ್ಪೊರೇಷನಿಂದ ಹಾಕ್ಕೊಟ್ಟಿದ್ವಿ. ಆ ಥರ ಮಾಡಿದ್ವಿ. ಆಮೇಲೆ ಇವ್ರಿಗೆ ಕೆ ಡಿ ಬಿಯಿಂದ ಒಂದು ಐದು ಕೋಟಿಗೆ ಅಪ್ರೂವಲ್ ಆಗಿದೆ, ಅಲ್ಪಸಂಖ್ಯಾತರ ಇಲಾಖೆ ಮೂಲಕ ಆಗಿದೆ. K K R D L ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಪರ್ಮನೆಂಟ್ ಕಾಂಕ್ರೀಟ್ ರೋಡ್ ಹಾಕೋಕ್ಕೆ ಐದು ಕೋಟಿ ರೂಪಾಯಿಗೆ ಆಲ್ರೆಡಿ ವರ್ಕ್ ಚಾಲೂ ಆಗಿದೆ.
ಹಾಂ ಓಕೆ.
ಬಟ್ ಮನೆಗಳು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ನಾವು ವಸತಿ ಇಲಾಖೆ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಸುಮಾರು ಇಪ್ಪತ್ತ್ಮೂರು ಕೋಟಿಗೆ ನಾವು ಪ್ರಸ್ತಾವನೆ ಕಳಿಸಿದ್ದೀವಿ.
ಹಾಂ ಮೇಡಮ್.
ಅಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಅಪ್ರೂವಲ್ ಕೊಟ್ಟಿರಲಿಲ್ಲ.
Okay.
So code of conduct ತಕ್ಷಣ ಅವರು ವಸತಿ ಇಲಾಖೆಯಿಂದ ಶ್ರಮದ ಮೂಲಕ ಮನೆ ಕಟ್ಟೋಕ್ಕೆ ಅಪ್ರೂವಲ್ ಕೊಡ್ತಾರೆ, ಆಮೇಲೆ ಕನ್ಸ್ಟ್ರಕ್ಷನ್ ಆಗುತ್ತೆ.
ಅವರು ಮೊನ್ನೆ ಹಾಂ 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 ಮೇಡಮ್.
ಪರ್ಮನೆಂಟ್ ಹಕ್ಕುಪತ್ರ ಆಗಿದೆ, ಯಾಕೆಂದ್ರೆ ರಸ್ತೆ ಜಾಗ ಅಲ್ವಾ ಅದು. ಇವಾಗ ಅವ್ರದ್ದೇ ಅಂತ ನಿವೇಶನ ಕೊಟ್ಟಿದ್ದೀವಿ ನಾವು, ಹಕ್ಕುಪತ್ರನೇ ಕೊಟ್ಟಿದ್ದೀವಿ ಅವ್ರಿಗೆ, ಅವ್ರ ಹೆಸರಿಗೆ ಹಕ್ಕುಪತ್ರ ಕೂಡ ಕೊಟ್ಟಿದ್ದೀವಿ.
ಓಕೆ, ಇದು ಕಾಮಗಾರಿಗಳು ಯಾವಾಗ ಸ್ಟಾರ್ಟ್ ಆಗ್ಬೋದು ಅಂತ ಮೇಡಮ್?
ಅವ್ರದ್ದೇ ಜಾಗ ಆಗ್ತಾ ಇದು. ಅದು ಕೋಡ್ ಆಫ್ ಕಂಡಕ್ಟ್ ಆದ ತಕ್ಷಣ ಮನೆಗಳು ಪ್ರಾರಂಭವಾಗುತ್ತೆ. ಬಟ್ ರಸ್ತೆ ಚರಂಡಿ ವರ್ಕ್ ಪರ್ಮನೆಂಟ್ ವರ್ಕ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ.
ದಿಢೀರ್ ಸುರಿದ ಮಳೆಗೆ ಅಸ್ತವ್ಯಸ್ತ ಉಂಟಾಗಿದ್ದು ಮನೆಗಳ ನಿರ್ಮಾಣಕ್ಕೆ ವಸತಿ ಇಲಾಖೆ ಇಪ್ಪತ್ಮೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ನೀತಿ ಸಂಹಿತೆ ಇರುವ ಕಾರಣ ಅನುಮೋದನೆ ವಿಳಂಬವಾಗಿದೆ. ಶೀಘ್ರವೇ ಸಮಸ್ಯೆಗಳನ್ನ ಪರಿಹರಿಸಿ ಮನೆ ನಿರ್ಮಾಣ ಕಾಮಗಾರಿ ಪ್ರಾರಂಭಿಸುತ್ತೇವೆ ಎಂದು ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.